ಆರಾಧಿಸಲ್ಪಡುವ ದೈವಾರಾಧನೆಯಲ್ಲಿ ಪಂಜುರ್ಲಿ ದೈವಕ್ಕೆ ವಿಶೇಷ ಸ್ಥಾನವಿದೆ. ಕಾಂತಾರ ಸಿನಿಮಾ ಬಂದ ಬಳಿಕ ಈ ಪಂಜುರ್ಲಿ ದೈವ ಸಿಕ್ಕಾಪಟ್ಟೆ ಫೇಮಸ್ ಆಗಿದೆ. ತುಳುನಾಡಿನ ಜನ ಪಂಜುರ್ಲಿಯನ್ನ ಮನೆತನದ ದೈವವಾಗಿ ಆರಾಧಿಸ್ತಾ ಬಂದಿದ್ದಾರೆ. ಕರಾವಳಿಯ ಆಕರ್ಷಕ ನೇಮಗಳಲ್ಲಿ ಈ ಪಂಜುರ್ಲಿ ದೈವದ ನೇಮವೂ ಒಂದು. ಈ ಕುರಿತ ಡೀಟೇಲ್ಸ್ ಇಲ್ಲಿದೆ.
ತುಳುನಾಡಿನಲ್ಲಿ ದೈವಾರಾಧನೆಗೆ ಅತ್ಯಂತ ಮಹತ್ವದ ಸ್ಥಾನವಿದ್ದು, ದೈವಗಳ ಮೇಲಿನ ನಂಬಿಕೆ, ಕಾರಣಿಕದ ಶಕ್ತಿಗಳು ತುಳುನಾಡಿನ ಸಂಸ್ಕೃತಿಯ ವೈಶಿಷ್ಟ್ಯತೆಗೆ ಹಿಡಿದ ಕೈಗನ್ನಡಿಯಾಗಿದೆ. ತುಳುನಾಡಿನ ಎಲ್ಲಾ ಜಾತಿ ಪಂಗಡಗಳ ಜನರ ಮೂಲ ಮನೆಗಳಲ್ಲಿ ಒಂದಲ್ಲ ಒಂದು ದೈವದ ಆರಾಧನೆ ನಡೆದೇ ನಡೆಯುತ್ತದೆ. ಅದರಂತೆ ಈ ದೈವಗಳಲ್ಲಿ ಪಂಜುರ್ಲಿಯೂ ಒಂದಾಗಿದೆ. ಈ ಪಂಜುರ್ಲಿ ದೈವವನ್ನ ವರ್ಣರ ಪಂಜುರ್ಲಿ, ಕುಪ್ಪೆ ಪಂಜುರ್ಲಿ ಹೀಗೆ ಹಲವು ಹೆಸರುಗಳಲ್ಲಿ ಆರಾಧಿಸಲಾಗುತ್ತೆ. ಶಿವಗಣಗಳಲ್ಲಿ ಒಂದಾದ ಪಂಜುರ್ಲಿ ಭೂಮಿಗೆ ಬಂದು ಧರ್ಮಸ್ಥಾಪನೆಯ ಕಾರ್ಯ ಮಾಡ್ತಿದೆ. ಅಧರ್ಮ ನಡೆಯುವ ಕಡೆಗಳಲ್ಲಿ ಮಾಯದ ರೂಪದಲ್ಲಿ ಎಚ್ಚರಿಕೆಯನ್ನ ನೀಡುತ್ತಂತೆ. ತೊಂದರೆ ಹೆಚ್ಚಾದಾಗ ಜನ ದೈವಜ್ಞದ ಮೊರೆ ಹೋದಾಗ ಪಂಜುರ್ಲಿ ಹಂದಿ ರೂಪದಲ್ಲಿ ಭೂಮಿಯಲ್ಲಿ ನೆಲೆಯಾಗಿದೆ ಅನ್ನೋದು ಜನರ ನಂಬಿಕೆ. ಹೀಗಾಗಿ ದೈವ ಎಂದೇ ಕರೆಯುವ ಈ ಪಂಜುರ್ಲಿಯನ್ನ ತುಳುನಾಡಿನ ಬಹುತೇಕ ಮನೆಗಳಲ್ಲಿ ಆರಾಧಿಸಿಕೊಂಡು ಬರ್ತಿದ್ದಾರೆ.
ದೈವವು ಈ ಭೂಮಿಯ ಭೂಮಿಯ ದೈವ. ಅಂದರೆ ಈ ಭೂಮಿಯಲ್ಲಿ ಸತ್ಯ, ಧರ್ಮ, ನ್ಯಾಯವನ್ನು ನೆಲೆಗೊಳಿಸುವುದಕ್ಕಾಗಿ ಶಿವದೇವರು ಗಣಮಣಿ ಎಂಬ ಹೆಸರಿನಿಂದ ಕಳುಹಿಸಿಕೊಟ್ಟಂಥ ದೈವ, ದೇವರು, ದೇವರ ದೂತ.
ಇನ್ನು ತುಳುನಾಡಿನಲ್ಲಿ ಕೃಷಿಗೆ ಹಂದಿಗಳ ಕಾಟ ಹೆಚ್ಚಾದಾಗ ಪಂಜುರ್ಲಿ ದೈವದ ಮುಂದೆ ಹರಕೆ ಹೊತ್ತಲ್ಲಿ ಹಂದಿಗಳ ಕಾಟ ನಿಲ್ಲತ್ತೆ ಅನ್ನೋ ಬಲವಾದ ನಂಬಿಕೆ. ಹೀಗಾಗಿ ಭೂಮಿಯಲ್ಲಿ ಸತ್ಯಧರ್ಮವನ್ನ ಕಾಪಾಡುವ ದೈವದ ರೂಪದಲ್ಲಿ ಪಂಜುರ್ಲಿಯನ್ನ ಕಾಣಲಾಗುತ್ತದೆ. ಅಲ್ಲದೆ ಕಾಂತಾರ ಚಿತ್ರದಲ್ಲಿ ಈ ಪಂಜುರ್ಲಿಯನ್ನ ಹಲವು ಕಥೆಗಳ ಮೂಲಕ ತೋರಿಸಲಾಗಿದೆ. ತುಳುನಾಡಿನಲ್ಲಿ ಪಂಜುರ್ಲಿಗೆ ಅತ್ಯಂತ ಮಹತ್ವದ ಸ್ಥಾನವಿದೆ ಅಂತ ಯಕ್ಷಗಾನ ಕಲಾವಿದ ಹೇಳಿದ್ದಾರೆ.
ಕಾಯ ಮಾಯ ಮಾ ಎರಡನ್ನು ಇದು ಮಾಡಿಕೊಂಡು ಜನರಿಗೆ ಪ್ರತ್ಯಕ್ಷವಾಗಿ ಹಂದಿಯ ರೂಪ, ಮಾಯಾಶಕ್ತಿಯಿಂದ ಅದು ದೈವಿಕ ರೂಪದಲ್ಲಿ ಮನುಷ್ಯನಿಗೆ ಅವ ಪ್ರಾರ್ಥಿಸಿಕೊಂಡಲ್ಲಿ ಅವನ ಕಷ್ಟವನ್ನು ಪರಿಹರಿಸಿ ಇಷ್ಟಾರ್ಥವನ್ನು ಈಡೇರಿಸಿಕೊಡುತ್ತದೆ. ಸತ್ಯ, ಧರ್ಮ, ನ್ಯಾಯ ಸಂಸ್ಥಾಪನೆ ಆಗುವುದಕ್ಕೋಸ್ಕರ ಪಂಜುರ್ಲಿ ದೈವವು ಪ್ರಾಮುಖ್ಯವೇ, ಅದು ಭೂಮಿಯ ದೈವ.
ಒಟ್ನಲ್ಲಿ ತುಳುನಾಡಿನಲ್ಲಿ ದೇವತಾರಾಧನೆ ಜೊತೆಗೆ ದೈವದ ಆರಾಧನೆ ಅತ್ಯಂತ ಮಹತ್ವದ್ದಾಗಿದೆ. ಅತ್ಯಂತ ಆಕರ್ಷಕ ನೃತ್ಯಗಳ ಮೂಲಕ ಗಮನ ಸೆಳೆಯುವ ಈ ಪಂಜುರ್ಲಿ ದೈವದ ನೇಮೋತ್ಸವ ನೋಡಲೆಂದೇ ದೂರ ದೂರುಗಳಿಂದ ಜನರು ಬರೋದು ವಿಶೇಷವಾಗಿದೆ. Ajit Kumar, news eighteen, Puttur.